ನಮಸ್ಕಾರ ಸ್ನೇಹಿತರೆ, ಜೀವನ ದರ್ಶನ ಅದನ್ನು ಚೇಂಜ್ ಮಾಡಿ Ayur aarogya ಅಂತ ಅಂದ್ಬಿಟ್ಟು ನೇಮ್ ನಾಮಕರಣ ಮಾಡಿದ್ವಿ, ಮರು ನಾಮಕರಣ ಮಾಡಿ ಈ ಚಾನಲ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ಪ್ರತಿಯೊಬ್ಬರು ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, Ayur aarogya ಮಂಡಿ ನೋವಿನ ಭಾಗ ಎರಡು, ಎರಡನೇ ಮೆಡಿಸಿನ್ ಬಗ್ಗೆ ಮಾಹಿತಿ. ಸ್ನೇಹಿತರೆ, ಇದನ್ನು ಶುಗರ್ ಇರೋರು ತಗೊಬೋದು, ಇಲ್ಲದೇ ಇರೋರು ತಗೊಬೋದು. ಬಟ್ ಆದರೆ ಹೆಚ್ಚಿಗೆ ಶುಗರ್ ಇರೋರಿಗೆ ಕೊಡ್ತೀವಿ ಇದನ್ನು. ಯಾಕೆ ಅಂತಂದರೆ ಇದು ಮೆಣಸು ಉಪ್ಪು ಹಾಕಿ ಬೇರೆ ಬೇರೆ ಇಂಗ್ರೀಡಿಯಂಟ್ಗಳನ್ನೆಲ್ಲ ಮೊದಲನೇ ಭಾಗದಲ್ಲಿ ಹೇಳ್ದಂಗೆ ಅದನ್ನೆಲ್ಲ ಹಾಕಿ, ನಾರು ಬೇರುಗಳನ್ನೆಲ್ಲ ಹಾಕಿ, ಗಿಡಮೂಲಿಕೆಗಳು, ಮನೆ ಮದ್ದುಗಳು, ಭಸ್ಮಗಳನ್ನ ಹಾಕಿ ರೆಡಿ ಮಾಡಿರ್ತಕ್ಕಂಥ ಔಷಧಿ ಮೆಡಿಷನ್ ಮಂಡಿ ನೋವಿಗೆ. ಇದು ಶುಗರ್ ಇರೋರಿಗೆ ಮಾ ಅಂತಲೇ ಮಾಡಿದ್ದೀವಿ. ಇದನ್ನು ಜಾಸ್ತಿ ಮಾಡಿ ಇಟ್ಕೊಂಡಿರಲ್ಲ, ಆರ್ಡ್ರ್ ಕೊಟ್ಟಾಗ ಮಾತ್ರ ಮಾಡಿಕೊಡ್ತೀವಿ. ಯಾಕೆ ಅಂತಂದರೆ ಉಪ್ಪು ಖಾರದ ಸ್ವಲ್ಪ ತ್ಯಾವಾಂಶವಾಗಿರ್ತದೆ, ಅದು ಪೌಡ್ರು ಮೆತುವಿರೋದ್ರಿಂದ ಇದನ್ನು ಸ್ವಲ್ಪ ಸ್ವಲ್ಪನೇ ಮಾಡಬೇಕು, ವಾರಕ್ಕೊಂದೊಂದು ಸರಿ ಮಾಡಿ ಕೊಡ್ತಾ ಇರಬೇಕಷ್ಟೇ. ಅದಕ್ಕೆ ನೋಡಿಕೊಂಡು ಮಂಡಿ ನೋವಿರೋರು ಬಂದಾಗ ಆರ್ಡ್ರ್ ಕೊಟ್ಟಾಗ ಅವ್ರಿಗೆ ಮಾಡಿಕೊಡ್ತೀವಿ. ಅಮೌಂಟ್ ಏನು ಜಾಸ್ತಿ ಇರಲ್ಲ. ತಿಂದು ನೋಡಿ, ಚೆಕ್ ಮಾಡಿ, ಇಷ್ಟು ಅಂತ ಐತೆ ಅಷ್ಟೇ, ಜಾಸ್ತಿ ಏನು ಮಡಗಿರಲ್ಲ. ನಮ್ಮ ಖರ್ಚುಗಳು ಕಳೆದು ನಮಗೊಂದು ಐವತ್ತು ರೂಪಾಯಿ ಸಿಕ್ಕಿದ್ರೆ ಸಾಕು, ನಮಗೇನು ಜಾಸ್ತಿ ಅದಕ್ಕೆ ಎಷ್ಟು ಸ್ಪಂದಿಸ್ತದೋ ಅಷ್ಟನ್ನು ಮಾತ್ರ ಅಮೌಂಟ್ಗಳನ್ನ ಮಡಗಿರ್ತೀವಿ, ಜಾಸ್ತಿ ಇರೋದಿಲ್ಲ. ದಯಮಾಡಿ ತಗೊಳ್ಳಿ, ನಿಮ್ಮ ಎಂಥ ಮಂಡಿ ನೋವನ್ನು ಇರಲಿ ನಿಮಗೆ ಹೋಗುತ್ತೆ. ಫಸ್ಟಲ್ಲಿ ಸ್ವೀಟಿಂದ ಮಾಡಿದ್ದೀವಿ, ಇದು ಉಪ್ಪು ಖಾರದ್ದು ಮಾಡಿದ್ದೀವಿ. ಇದನ್ನು ಯೂಸ್ ಮಾಡಿ ನೋಡಿ, ನಿಮ್ಗೆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ನಿಮಗೆ ಯಾವ ಕಾರಣಕ್ಕೂ ಮೋಸ ಆಗೋಕ್ಕೆ ನಾವು ಬಿಡೋದಿಲ್ಲ, ಮೋಸ ಮಾಡೋದು ಇಲ್ಲ, ಸುಳ್ಳು ಹೇಳೋದು ಇಲ್ಲ, ನಮ್ಗೆ ಅವಶ್ಯಕತೆಯೂ ಇಲ್ಲ. ಇದು ಒಂದು ಒಳ್ಳೇದಾಗಲಿ ಅಂತ ಆ ಕಾಲದಲ್ಲಿ ನಮ್ಮ ಅಪ್ಪನ ಕಾಲದಲ್ಲಿ ಫ್ರೀಯಾಗಿ ಕೊಡೋರು, ಕೆಲವು ಔಷಧಿಗಳನ್ನೆಲ್ಲ ಮಾಡಿ ಉಚಿತವಾಗಿ ಕೊಡೋರು. ದೇವ್ರು ತುಂಬ ಚೆನ್ನಾಗಿಟ್ಟಿದ್ದ, ಉಚಿತವಾಗಿ ಕೊಡೋರು. ಆಮೇಲೆ ಬತ್ತಾ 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 ನಾವು ಜೀವನ ಮಾಡಬೇಕಾಗಿತ್ತಲ್ವ, ಬೇರೆ ಬೇರೆ ದಾರಿಗಳು ಹಿಡ್ಕೊಂಡು ಬಿಸ್ನೆಸ್ಗಳು ಮಾಡ್ಕೊಂಡು ಸೈಡಲ್ಲಿ ಕೊಟ್ಕೊಂಡು ಹೋಗ್ತಿದ್ದ ಒಂದೊಂದೇ ಕಾಯಿಲೆಗೆ. ಇವಾಗ ಇದನ್ನು ವೃತ್ತಿಯಾಗೇ ತಗೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ರಿಸಲ್ಟ್ಗಳು ಬರ್ತಾಯಿದೆ. ಯಾವುದೇ ಇರಲಿ ಕಾಯಿಲೆ, ಎಂಥ ಬೃಹತ್ ಮಂಡಿ ನೋವು ಇರಲಿ, ಒಂದು ಸರಿ ಯೂಸ್ ಮಾಡಿ, ನೀವು ಒಂದೇ ಒಂದು ಸರಿ ಯೂಸ್ ಮಾಡಿ. ಕೇವಲ ನೀವು ತಿಂದು ನೋಡಿ, ನೀವು ಕಾಸು ಕೊಟ್ಟಿರ್ತೀರ, ನಿಮಗೆ ಹೊಟ್ಟೆ ಉರಿ ಬರಬಾರ್ದು, ಯಾವುದೇ ಬೇಜಾರಾಗಬಾರ್ದು, ಆ ಮಟ್ಟದಲ್ಲಿದೆ. ಆಗಲಿಲ್ವಾ ತಿರ್ಗಾ ಬೇರೆ ಕೊಡೋಣ, ಏನು ತೊಂದರೆ ಏನಿಲ್ಲ. ಕಾಸಿರಲಿ ಇಲ್ದ ಹೋಗಲಿ, ಒಂದು ಸರಿ ತಗೊಂಡಿರ್ತೀವಿ, ಆಗದ ಹೋದ್ರೆ ನೆಕ್ಸ್ಟ್ ಫ್ರೀಯಾಗೂ ಕೊಡ್ತೀವಿ, ಏನು ಯೋಚನೆ ಮಾಡಲ್ಲ. ಸುಳ್ಳು ಹೇಳ್ಬಾರ್ದು ಅಷ್ಟೇ, ಸುಳ್ಳು ಹೇಳ್ಬಾರ್ದು, ಕೊಡ್ತೀವಿ ಬೇಕಾದ್ರೆ, ಏನು ತೊಂದರೆ ಏನಿಲ್ಲ. ಕಾಸು ಕೊಟ್ಟಿರ್ತೀರ ಸಾಕು, ಅದೇನೇನೇನೆ ಕೊಡೋಣ. ಯಾವುದೇ ಆಗಲಿ ಹಸುರಾಗಲಿ ಇರ್ತದೆ, ಅವಕ್ಕೆ ಏನೇನು ಹಾಕಬೇಕು ಹಾಕಿ ಮಾಡಿದ್ದೀವಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾವುದು ಬೇಜಾರಾಗಲ್ಲ, ಯಾವುದು ನಿಮಗೆ ಲಾಸ್ ಆಗಲ್ಲ, ನೀವು ಕೊಟ್ಟ ದುಡ್ಡಿಗೆ ನಿಮಗೆ ಮೋಸ ಇರಲ್ಲ, ಅದಂತೂ ಖಂಡಿತ. ಇಷ್ಟಿದೆ, ತಗೊಳ್ಳಿ, ಇದನ್ನು ಉಪಯೋಗಿಸಿ. ಮಂಡಿ ನೋವು ಎಂಥದ್ದೇನೇ ಇರಲಿ, ಆಗ ಹೋಗುತ್ತೆ. ಅದನ್ನು ನೋಡಿ. ಈ ಬರೋದು, ಈ ಕಾಯಿಲೆಗಳು ಬರೋದು ದೇಹದ ಪ್ರಕೃತಿ ಮಾಮೂಲಿ, ಅದು ಏನು ಮಾಡೋಕ್ಕಾಗಲ್ಲ. ಅವೆಲ್ಲ ಇದು ಮಾಡೋದು ಬೇಡ. ಡೈರೆಕ್ಟಾಗೆ ಪ್ರತಿಯೊಂದು ಎಪಿಸೋಡಲ್ಲೂ ನಾನು ಡೈರೆಕ್ಟಾಗೆ ವಿಷಯಕ್ಕೆ ಬಂದ್ಬಿಡ್ತೀನಿ. ಯಾಕೆ ಅಂತಂದರೆ ಬಂದಿರತಕ್ಕಂಥ ಕಾಯಿಲೆಗಳನ್ನ ನಾವು ವಾಸಿ ಮಾಡ್ಕೊಳೋದು ನಮ್ಮ ಕರ್ತವ್ಯ. ಬರೋದ್ರ ಬಗ್ಗೆ ತಲೆ ಹೆಂಗೆ ಬಂತು ತಲೆ ಕೆಡಿಸ್ಕೊಳೋದು ಬೇಡ, ಬಂದಿರೋ ಕಾಯಿಲೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಣ. ಉಪಯೋಗಿಸಿ ಇದನ್ನು, ಒಮ್ಮೆ ಉಪಯೋಗಿಸಿ ನೋಡಿ, ಆಮೇಲೆ ರಿಸಲ್ಟ್ ನೀವೇ ಹೇಳಿ. ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಿಕ್ಕಿದ್ದು ಲೈಕ್ ಕೊಡೋದು ಬಿಟ್ಟಿದ್ದು ನಿಮಗೆ ಸೇರಿದ್ದು. ಯಾಕೆ ಅಂತಂದರೆ ಅಮಾಯಕರುಗಳವರೇ, ಅಸಹಾಯಕರುಗಳವರೇ, ಅವ್ರಿಗೆ ಅನುಕೂಲ. ಅನಾಥಾಶ್ರಮಕ್ಕೆ ಹೇಳಿದೆ, ಒಂದು ಕಾಯಿಲೆ ತೋರಿಸಿರು, ಕಳಿಸಿ ಅವ್ರನ್ನ ಫ್ರೀಯಾಗಿ ಮಾಡ್ತೀನಿ ಅಂತ. ಅವ್ರಿನ್ನೂ ಯೋಚನೆ ಮಾಡ್ತಲೇ ಅವರೇ, ಹೆಸರಾಂತ ಅನಾಥಾಶ್ರಮದವರು. ಅವರು ಕಳಿಸಿದ್ರೆ ಅವ್ರಿಗೆ ಫ್ರೀಯಾಗಿ, ಆ ವ್ಯಕ್ತಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್, ಮೈ ತುಂಬ ಸೋರಿಯಾಸಿಸ್ ಆಗಿದೆ, ಅದನ್ನು ಸರಿ ಮಾಡಿಕೊಡೋ ಜವಾಬ್ದಾರಿ ನಂದು. ಫ್ರೀಯಾಗಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀನಿ ಅವ್ರಿಗೆ ಹೇಳಿದ್ದೀನಿ. ಇನ್ನೂ ಯೋಚನೆ ಮಾಡ್ತಾವ್ರೆ, ಹಿಂಗಿದೆ ಹಿಂಗಿರುತ್ತೆ, ಅಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಇರ್ತದೆ ನಮಗೆ ವಾಸಿ ಆಗ್ತದೆ ಅಂತ. ಹಂಗೆ ಫ್ರೀಯಾಗಿ ಮಾಡ್ತೀವಿ ಅಂದರೆ ವಾಸಿ ಆಗಲೇಬೇಕು, ಆಗಿದೆ. ದಯಮಾಡಿ ಈ ಪೌಡ್ರನ್ನು ಮಂಡಿ ನೋವು, ಎಂಥ ಮಂಡಿ ನೋವೇ ಇರಲಿ, ಆಮೇಲೆ ನೀವೇ ಹೇಳಿ, ಪರ್ಸೆಂಟೇಜ್ ನೀವೇ ಕೊಡಿ. Okay, thank you. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you, thank you.